lakshadeepa
ಮಾಂತ ತೂವರಣ್ಣ ಜನಕುಲು ಕೊಂಡಾಟ ಉಳ್ಳೇರು, ಬಾರಿ ಖುಷಿ.
ಒಂಜಿ ಬಂದಿತ್ರದೆ ಜನ ಮರ್ಲ ಜಾತ್ರೆ
ಅಂಚನೆ ಆಪುಂಡು.
ಸ್ಪ್ರೆಡ್ ಆವೊಂದುಲ್ಲೆರ್. ಆ ನಮೂನಿ ಪೋಡಿಗೆ ಮುಕ್ಲೆಗ್ ಬಲೆಯ ಗಾಯ್ಸ್, ಪ್ಲೀಸ್ ಬಲೆಯ ಅಂದ್ ನಿಕ್ಲೆಗ್ ಪೋಡಿಗೆ ಆಪುಂಡ ಮುಲ್ಪ ಬಂಗಾರದ ಮತ್ತೆ ದೇವರ ಪೂರ ಬೊಲ್ಲಿದ ದೀತಾರೆ ಲವರ್ ನಕ್ಲೆಗ್.
ಅವರ್ ನಕ್ಲೆ ಬೋಡಿನ ಕೊನೊಲಿ.
ನೆಟ್ಟದ ತೊಂದ್ರೆ ಬೈದೇರೆ ರಣ್ಣ ಜವನ್ಯರು ಲವರ್ ನಕ್ಲೆ ಜುಮ್ಕಿ.
ಬೈದೇರು ಬೈದೇರು ಮಸ್ತ್
ಅಂದ ಏನಿದ್ದಾರೆ ಏನ್ ಚೇಂಜ್ ನಡಿ
ಕುಲ್ಫಿ ಉಂಟು ಈ ಸತಿದ ಬೊಕ್ಕ ಟಾಪಿ ಆಲ್ಮಂಡ್, ಚೊಕೊಬಾರ್, ನೆಟ್ಸ್ ಚೊಕೊಬಾರ್ ಹೊಸ ಬ್ರ್ಯಾಂಡ್.
ಪಂಡ Okay, okay.
ಬೊಕ್ಕ ರಾಯಲ್ ಡ್ರೈ ಫ್ರೂಟ್ಸ್ ಒಂದು ಹೊಸದ ಬ್ರ್ಯಾಂಡ್. ಅವು ಆಫರ್ ಉಂಟು ಅಕ್ಲೆಗ್ ಬತ್ತಿನಕ್ಲೆಗ್.
ಬಟ್
ಕ್ಯಾಶ್ ಇಲ್ಲದ್ರು ಟೀ ತಿನ್ಬೋದು. ಒಬ್ಬ ತಗೊಂಡ್ರೆ ಎಲ್ಲರೂ ತಿನ್ಬೋದು. ಅಂಕಲ್ ಕ್ಯಾಶ್ ಇಲ್ಲ, ಇವತ್ತು ತಗೊಂಡ, ನಾವೆಲ್ಲರೂ ಪಾಲ್ ಮಾಡಿದ್ವಿ. ಅದು ಫ್ರೆಂಡ್ಶಿಪ್ ಹಾಗೆ.
ಅದು ಫ್ರೆಂಡ್ಶಿಪ್.
ಹಾ.
ಸೊ ಯೂಶುವಲ್ ಆಗಿ ನಾವು ಇವತ್ತು ಮಾಡಿರೋದು ಅಂತ ಅಂದ್ರೆ ನ್ಯೂಟ್ರಿ ಲಾಡು ಅಂತ. ಸೊ ಓಟ್ಸ್ ಮತ್ತೆ ಗ್ರೌಂಡ್ ನಟ್ ನ ಯೂಸ್ ಮಾಡಿ ನಾವು ಲಾಡು ಮಾಡಿದ್ದೇವೆ.
ಈಗ ನಮ್ಮಲ್ಲಿ ಪೆಪ್ಪರ್ ಮಿಷಿನ್ ಎಲ್ಲ ಇದೆ ನೋಡಿ.
ಇದೆಲ್ಲ ತೆಗೆಯೋದು.
ಇದು ನಿಮ್ಗೆ ಉಂಟಲ್ಲ, ಗಂಟೆಗೆ ಇನ್ನೂರ ಐವತ್ತು ಕೆಜಿ ತೆಗೆದು ಕೊಡುತ್ತೆ. ಮೊದಲೆಲ್ಲ ಹೇಗೆ ಗೊತ್ತುಂಟ, ಪೆಪ್ಪರ್ ಅನ್ನು ತೆಗೆದು ಅದನ್ನು ಚೀಲದೊಳಗೆ ಹಾಕಿ ಹೊಡಿಬೇಕಿತ್ತು. ತುಂಬಾ ತುಂಬಾ ಕೆಲಸ ಇರ್ತಿತ್ತು.
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ನನ್ನ ನೆಚ್ಚಿನ ಗಣ್ಯರೇ, ಸಾರ್ವಜನಿಕರೇ ಹಾಗೂ lakshadeepaಕ್ಕೆ ಆಗಮಿಸಿರುವಂತಹ ಎಲ್ಲ ನನ್ನ ಪ್ರೀತಿಯ ಭಗವದ್ ಭಕ್ತರೇ, ಇದೆಲ್ಲ ಹೇಳೋದಲ್ಲ, ನಾವು ವಸ್ತು ಪ್ರದರ್ಶನಕ್ಕೆ ಬಂದಿದ್ದೀವಿ. ಆದ್ರೆ ಈಗ ಇಲ್ಲಿ ಏನೆಲ್ಲ ವಿಶೇಷತೆ ಇದೆ ಅನ್ನೋದನ್ನ ನಾನೆಲ್ಲಿಗೂ ಕೂಡ ತುಂಬಾ ಕ್ಯೂರಿಯಸ್ ಆಗಿ ನೋಡ್ಬೇಕು. ನಮ್ಮ ಒಂದು ಆಂಕರ್ ಮೇಡಮ್ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಬಹಳ ಚೆನ್ನಾಗಿ ಆಂಕರಿಂಗ್ ಮಾಡ್ತಾರೆ. ಓಡ್ ಹೋಗ್ತಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ?
ನಾವು ಹುಷಾರಿದ್ದೇನೆ.
ಏನೆಲ್ಲ ಪರ್ಚೇಸ್ ಮಾಡಿದ್ರಿ?
ನಾವು ಈ ಇಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿದೆವು. ಅಲ್ಲಿ ಎಲ್ಲ ದ್ವಾರದ ಹತ್ರ ಎಲ್ಲ ಹೋಗಿ ಬಂದೆವು. ಇನ್ನೀಗ ವಸ್ತು ಸಂಗ್ರಹಾಲಯಕ್ಕೆ ಹೋಗ್ಬೇಕು.
ಯಾ, ಹಾ, ಎಂತ ಸಂಗ್ರಹ ಮಾಡ್ಲಿಕ್ಕೆ ಉಂಟು?
ಎಂತ ಅಂತ ನೋಡ್ಬೇಕು ಒಳಗೆ ಹೋಗಿ. ಸೊ ಒಳ್ಳೆ ಖಾದಿ ಬಟ್ಟೆ, ಬುಕ್ಸ್ ಎಲ್ಲ ಸ್ವಲ್ಪ ಇಲ್ಲಿ ಒಳ್ಳೆ ಇದ್ ಮಾಡ್ತಾರೆ.
ನಿಮ್ಮನ್ನ ನೋಡ್ದಾಗ್ಲೇ ಗೊತ್ತಾಗುತ್ತೆ ಖಾದಿ ಬಟ್ಟೆ, ಬುಕ್ಸ್ ಎಲ್ಲ ಜಾಸ್ತಿ ರೆಫರ್ ಮಾಡ್ತಾರೆ ಅಂತ. ನಮ್ಮ u plus ಅಲ್ಲಿ ಒಂದು ಬುಕ್ಸ್ ವಿಡಿಯೋ ಬಂದಿದೆ ನೋಡಿ.
ಯಾವ ಬುಕ್ಸ್ ಇದು?
ಆ, ಇದೇ ಬುಕ್ ಸ್ಟಾಲ್.
ಓಕೆ, ನೋಡ್ತೇವೆ ಖಂಡಿತ.
Okay, deal, high five.
Okay, thank you.
ನಮ್ಮ ವಸ್ತು ಪ್ರದರ್ಶನದೆಡೆ ಬೈದ ಮುಲ್ಪ ದಾದ ದಾದ ಮತ ಉಂಡು ಅಂತ ಪನ್ಪುನ ಕ್ಯೂರಿಯಾಸಿಟಿ ಎಂಕಂತೂ ಉಂಡು, ನಿಕ್ಲೆಗ್ಲ ಉಂಡು ಅಂದ್ ಹೆಂಗ್ ಗೊತ್ತುಂಡು. ಅಂಡ್ ದಾದ ಮತ ವೆರೈಟಿ ತುಲೆ, ಮ್ಯಾಜಿಕ್ ಬುಕ್ಸ್ ಮತ ಉಂಡಿಗೆ ನಿಕ್ಲೆಗ್. ಐಡ್ ಬೊಕ ಹೋಮ್ ಮೇಡ್ ಥಿಂಗ್ಸ್ ಮತ ಉಂಡು, ನಿಮ್ಮಲ್ ಫ್ಲವರ್ಸ್ ಮತ ಉಂಡು, ಆಯ್ತು ಒಟ್ಟುಗು ಟಾಯ್ಸ್ ಉಂಡು. ಅವಲ ಬೋಡಿದ್ನಾಗೆ ಅದನ್ನಲ್ಲಿ ನಿಕ್ಲೆಗ್ ಜೋಕುಲು, ಮಲ್ಲಕುಲು, ಅಜ್ಜಿನಕುಲು, ಅಜ್ಜರ್ನಕುಲು, ದೊಡ್ಡಮ್ಮ, ಚಿಕ್ಕಮ್ಮ, ಆಂಟಿ ಮಾತೆಲ್ಲ ಬೈದೆರು. ಬಾರಿ ಖುಷಿ ಆಪುಂಡು. ಐಡ್ ಬೊಕ್ಕ ಮುಲ್ಪ ಕಾಂಪಿಟೇಷನ್ ಒಂದುಂಡು ತುಲೆ, ಹಪ್ಪಳ, ಸಂಡಿಗೆ ಅವು ಮತ ಪಾಡೊಂದುಲ್ಲೆರ್. ಬಾರಿ ಲಾಯ್ಕುಂಡು. ಸೊ ಮಸ್ತ್ ಜನ ಇಡಕ್ ಬೈದಿನ ಮಸ್ತ್ ಅಂಡ ಪಾತ್ರ. ಹಾಯ್, ಮಾತಾಡೋದಿಲ್ವಾ? ಇಲ್ಲ, ಜಸ್ಟ್ ಮಾತಾಡಿ. ಜಸ್ಟ್ ಹೆಂಗ್ ಖುಷಿ ಆಗ್ತಾ ಇದೆ ಅಂತ ಕನ್ವೆ ಮಾಡಿ. ಬೇಡವಾ? ನೀವು ಮಾತಾಡ್ತೀರಾ? ನೀವು?
ನಮಸ್ತೆ ಮೇಡಮ್. ಈಚೆ ಕ್ಯಾಮರಾ ಅವಲು ಉಂಟು ಬಿರಾವುಡು ಉಂಡಿರ್ ಮಂಡ್ಯ ಚಾನಲ್ ಬೊಡ್ಚು ಬೊರ್ಚ ಅವಲುಂಡಿ ಬಿರಾವುಡು ನೇ ಮೂಲ್ತಲೆ ನೇ ಮೂಲು ಚ ಈರ್ ಬೋಡಿಯಾರ ಅಂದದೆ ಅಲ್ಲೇ ನಮ್ಮನೆ ಜವನೇರು ಉಲ್ಲೇರು ಜವನೇರು ಪಾತಿರ್ಗನ. ನಮಸ್ತೆ.
ನಮಸ್ತೆ.
ಏ ಏ ಪಡ್ದೊಕ ಲಕ್ಷದೀಪ ವೈದರು ಇನಿ ಬೈದಿನ ಸ್ಕೂಲ್ ಬಿಡಿಯರ ಬರ್ರೆ ನಡ್ಜರ ನಾಳೆ ಲಕ್ಷದೀಪಕ್ಕೆ ಹೋಗಿ ನೀನ್ ನಿದ್ದೆ ಮಾಡ್ಲಿಕ್ಕಿಲ್ಲ ಅಂದಲ್ಲವನೇರ ನಿಜ ಇರ್ ಬೋಡಿ ಒಂದಿಲ್ಲ ದಾಯೆ ಪ್ರೀತಿ ಸತ್ಯ ದಾದದೆ ತೊಂಡರು ಮಸ್ತ್ ಫೇವ್ರೇಟ್ ದಾದದೆ ತೊಂಡರ್ ಇರು
ಎಂಕಲ್ ಇನಿ ಬರ್ತದೆ. ಅದೇ ತೊಂಪುಜಿ ತೊನ್ನಡ.
ನನಗೆ ನೀನ ದೆತ್ತೊಂಡು ಪ್ಲಾನ್ ಬಡಂಬ ಇದ್ದಾರೆ ನಾವೇನೇನೋರ ಬುಡ್ಲೆ ಅಕ್ಕ ಅಂದ. Thank you thank you so much. ಪಾಪ ಮಕ್ಕಳು ಬಾರಿ ಟೆನ್ಷನ್ ಉಲ್ಲೇರು ದಯವನಾಗ ಮೈಕ್ ಪತ್ತನಂಗನೆ ಮಗಳೇ ಮಂಡೆ ವೆಚ್ಚ ಆಪಣ ಅಂದ್ ಬಾರಿ ಖುಷಿ ಅಣ್ಣತುಲ ಮಸ್ತ್ ಜನ ಬೈದೇರು. Hi, how you?
Hi. I fine.
ಈರ್ನ ಪುದರ್?
Yeah.
Kannada. ನಿಮ್ ಹೆಸರು?
Adokshaja.
ಏನ್ ಪರ್ಚೇಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಆ ಏನ್ ಬೇಕು ನಿಮ್ಗೆ? ಅಪ್ಪನ ಹತ್ರ ಏನ್ ಕೊಡ್ಸಕ್ ಹೇಳ್ತೀರಾ?
Uh, slime.
ಟಾಯ್ಸಾ? Toys very nice. ತಿನ್ನಕ್ಕೆ?
Uh, idli.
Idli. ಓ, ಲಕ್ಷದೀಪಕ್ ಬಂದು ಇಡ್ಲಿನೇ ತಿನ್ನೋದಾ? ಇಡ್ಲಿ ಫೇವ್ರೇಟಾ?
Uh, yes.
Ice cream? Yes, very nice. High five, thank you. ಪಾಪ ಇಲ್ಲಿ ಬಂದು ಇಡ್ಲಿ ತಿಂತಾರಂತೆ. It's okay. ಪಾಪ ಕ್ಯೂಟ್ ಆಗಿದ್ರು ತುಂಬಾನೇ ಇಡ್ಲಿ. ಸರ್ ನಮಸ್ತೆ.
ನಮಸ್ತೆ.
ಒಲ್ಪಡಿ ಬೈದರು?
ಏನು ಮುಲ್ಪದೇನೆ, Dharmasthala ದೇನೆ.
ಇರ್ ಮುಲ್ಪದಾರೇನಾ?
ಆ ದಿನೋಲ ಜೀವ ರಡ್ಡು ದಿನ ಕೊರ
ಎಂಚ ದಿನಲ ಪರ ದಾಯಿಗ್ ಈ ದಿನಲ ಬರಲಿ ಅತ್ತೆ.
ಬರೋಲೆ ಅಂದ್ ನಂಕಲ್ ಕೆಲಸ ಪಾಡ್ದು ಇಲ್ಲಾಡೆ ಬೋಡು
ವಿಷಯ ಅಂದ್ ವಿಷಯ ಅಂದ್ ಮಗ ದಾದ ಖುಷಿ ಆಪು ನೀನು ಲಕ್ಷದೀಪ ನೋಡಿ.
ಮಾಂತ ತೂರಣ್ಣ ಜನಕ್ಕಲು ಕೊಂಡಾಟ ಉಳ್ಳೇರು, ಬಾರಿ ಖುಷಿ ಆಪುಂಡು.
ಅವಂಜಿ ಬಂದಿತ್ರದೆ ಜನ ಮರ್ಲ ಜಾತ್ರೆ ಮರ್ಲ
ಅಂಚನೆ ಆಪುಂಡು. ಅಂಚನೆ ಒಂದು ಜ- ಜನ ಬರ್ಲಿ ಜಾತ್ರೆ ದಾನ ಪದ್ರಾಡು ಗಂಟೆ ರಾತ್ರಿ ಅವು ಅಂದ್
ರಾತ್ರಿ ಅವತ್ತೆ ಈರ್ ಬಗ್ಗೆ ಇಲ್ಲದಾಗ್ಲೇ ನೀರೆಲ್ಲ ತಾತಿದ್ದಾರ ಬರ್ತಿರ್ ಹೋತಿರ್ ಈರಂಜಿ ಮೆಲ್ಲ ತಿರ್ಕೊಂಡ್ ಬರ್ಕಂದ.
ಇಲ್ಲಲ್ಲಾಗ್ಲಿ ಬತ್ತೇರು ಬೋತೀರು ಏನ ಇಲ್ಲ. ಅವೇ ಅವೇ ಸರಿ ಸರಿ.
ಆ ಬಾರಿ ಖುಷಿ ಆಯ್ತು ಇವ್ರ ಜೊತೆ ಎಲ್ಲ ಮಾತಾಡಿ. ಈಗ ಆಯ್ತು, ತುಂಬಾ ಜನರ ಜೊತೆ. ಆ ಇಲ್ಲಿ ಸ್ಟೂಡೆಂಟ್ಸ್ ಇದಾರಲ್ಲ, ಇವ್ರ ಜೊತೆ ಮಾತಾಡೋಣ. ಅವ್ರು ಓಡೋ ಹೋಗ್ಬಿಟ್ರು ಪಾಪ ನನ್ನ ನೋಡಿ. ಇಲ್ಲೊಂದು ಕ್ಯೂಟ್ ಕ್ಯೂಟ್ ಲೇಡೀಸ್ ಇದ್ದಾರೆ. ಹಾಯ್ ಮೇಡಮ್, ನಮಸ್ತೆ. ಏನ್ ಚೊಲ್ಲರು ಮೊಬೈಲ್ ಸ್ಪ್ರೆಡ್ ಒಂದಿಲ್ಲೇರು ಹಾ ನಮ್ಮನೆ ಪೋಡಿಗೆ ಮಕ್ಳಿಗ್ ಬಲೆಯ ಗಾಯ್ಸ್ ಪ್ಲೀಸ್ ಬಲೆಯ ಅಂದ್ ಪಲ್ಲೆ ಪುಲೆಗೆ ಇರೋಂಜಿ
ಬಲಾನು ಬರ್ಪುಜೇರು.
ಇಜ್ಜಿ ಬರ್ಪುಜರ ಆ ಲಕ್ಷದೀಪ ದಾದ ಮತ್ತೆ ಪರ್ಚೇಸ್ ಮಾಡ್ತಾರೆ.
ದಾಲ ಪರ್ಚೇಸ್ ಮಲ್ದೆ, ಒಂಜಿ ಪೂ ಪರ್ಚೇಸ್ ಮಲ್ತೆ ಜಸ್ಟ್ ಆತೆ ಇತ್ತೆ ಬತ್ತಿನಂತೆ.
ಆತೆ ಇದು ಫುಲ್ ಶಾಪಿಂಗ್ ಪೂರ ಸೇವಿಂಗ್ಸ್ ಪೂರ ಖಾಲಿ ಮಲ್ಪೊಡುಂದುಲ್ಲಾರ.
ಅಮ್ಮನ ಸೇವಿಂಗ್ಸ್.
ಅಮ್ಮ ಏನ ಅನ್ಪಿರ ಜಾಸ್ತಿ ಏನಂಡ ಕೇಂಡುಂಡ ಅನ್ಪುಜರ ಕೊರ್ಪೇರ ಅದೆನ್ ಕೊರ್ಪೇರ.
ಅಮ್ಮ ದಾಲ ಅನ್ಪುಜೇರು ಪಾಪ.
ವೆರಿ ನೈಸ್. ಅಂಚನೆ ಇತ್ತೆ ಮೈನ್ ಏನು ಜಾಸ್ತಿ ಪರ್ಚೇಸ್ ಮಲ್ಪುನು?
ಆ ತಿನ್ಪುನು ಮುಖಕ್ಕೆ ಬಿತ್ತ ಇಯರಿಂಗ್ಸ್.
ಹಾ ಇಯರಿಂಗ್ಸ್ ಐಕೆ ಆತ.
ಪೊಂಜೋಕುಲು ಬರ್ಪುನಿ ಐಕ್ಯತೆ.
ಇತ್ತೆ ಫುಲ್ ಕಲೆಕ್ಷನ್ ಮತ್ತೆ ಇಡಂಡ ತೂತುಜಿ ತೋಡತೆ ಒಲೈ ಪೋಂದುಲ್ಲಾತೆ.
ತೋಡತೆನಾ? Okay, done done, thank you.
Thank you. ನಿಜ ಪೊಣ್ಣುಲು ಬರ್ಪಿನಿ ಒಂಜಿ ಬ್ಯಾಂಗಲ್ ಜುಮ್ಕಿ ಐಡ್ ಬೊಕ್ಕ ಇಂಚಿನ ಡಿಸೈನ್ ಡಿಸೈನ್ ಅಂಗಿಲು ಮಾತ ಉಂಡು ಪಂದ್ ತೂವರ ಬರ್ಪುನ. ನಲ್ಲ ಮಸ್ತ್ ಪಾತೆರ್ಗ ಬಲೆ ನಮ್ಮ ಅಂಚನೆ ಪಾತೆರ ಒಂದು ಪೋಯಿ ಮಸ್ತ್ ಸ್ಟಾಲ್ ಮಾತ ಉಂಡು ತುಲೆ ಮುಲ್ಪ ಬೇತೆ ಬೇತೆ ವೆರೈಟಿ ಆಫ್ ಸ್ಟಾಲ್ಸ್ ಇಪ್ಪುನ. ಆಯ್ತ ಒಟ್ಟುಗು ತೂವರರ ಬಾರಿ ಬಾರಿ ಪೊರ್ಲುದ ಸ್ಟಾಲ್ಸ್ ಇಪ್ಪುನ. ತೂಲೆ ಗಾಯ್ಸ್, ನಮೈತೆ ಮುಳಿಯ ಜುವೆಲರ್ಸ್ ದಡೆಗ್ ಬೈದ. ಮುಳಿಯ ಜುವೆಲರ್ಸ್ ಬಂದಾಗ ನಮ್ಮನ ಬೆಳ್ತಂಗಡಿ ತಾಲೂಕು ಮಾತೆರ್ಗ್ಲ ಫೇಮಸ್. ದನಿ ಏರ್ ಬಾತೇರ್ ಬೇರಿತ್ತೆ ಅಂದ್ರೆ ಮೊಗಲ್ ಬೋರ್ಡಿನ ತುಲೆಗೆ ನಮನ ಈತ್ ಎಡ್ಡೆ ಒಂಜಿ ಬೆಳ್ತಂಗಡಿ ಪ್ರಸಿದ್ಧ ಆಯ್ನ ಅಂಚಿನ ಜುವೆಲರ್ಸ್ ಪಾತೆರ್ಲ ಮಂಡ ಜನ ಏರ್ ಬಾತೇರ್ ಸರ್? ಏರ್ ಈರ್ ನನ್ನ ಆರು ಜನ ಲೆತ್ತೊಂದುಲ್ಲೆರ್ ತೂಲೆ. ಲೆಪ್ಪುಲೆ ರಮೇಶ್ ಅಣ್ಣನು
ರಮೇಶ್ ಅಣ್ಣ ಬಲೆ ಬಲೆ.
ಜೋರ್ ಲೆಪ್ಪುಲೆ ರಮೇಶ್ ಅಣ್ಣ.
ರಮೇಶ್ ಅಣ್ಣ ಬಲೆ.
ಈರ್ನ ರಮೇಶ್ ಅಣ್ಣಗೆ ಏನು ನಿತ್ಯ ಅದೇ ಎಂಕೊಂಜಿ ಮಲ್ಲ ಪ್ರಶ್ನೆ, ನಿಕ್ಲೆಗ್ ಬೋಡಿಗೆ ಆಪುಂಡ ಮುಲ್ಪ ಬಂಗಾರದ ಮತ್ತೆ ದಿವರ ಪೂರ ಬೊಲ್ಲಿದ ದೀತಾರ
ಬಂಗಾರದ ಐತಿ ಒಂದು ಬಂಗಾರದ ಫುಲ್ ಬಂಗಾರ ಈ ಫೋಟೋ ಪೂರ ಬಂಗಾರ ಸರ ಸೇಲ್ ಅಂಡಿ ಆಲ್ಮೋಸ್ಟ್.
ಆ ಆ ತಾಂಡಲ್ಲ ಶೋಕ್ ಶೋಕದ ಸರ ಮತ್ತೆ ಇಜ್ಜಲ್ಪ ನಮ್ಮುಡೊಂದೇನ ಒಳ್ಳೇದು. ರಮೇಶ್ ಅಣ್ಣ ಇದ್ದೀರಾ?
ಏ ರಮೇಶ್ ಅಣ್ಣ
ಇದು ತೊಂದರೆ ಇಜ್ಜಂಚನ ರಮೇಶ್ ಅಣ್ಣ ಈತೆ ದಾಲ ಪಂಡ್ರೆ ಇಜ್ಜಂಚನ ಪನ್ಪುನ.
ಮಸ್ತ್ ಕ್ರೌಡ್ ಉಂಡು, ಫುಲ್ ರಶ್ ಉಂಡು.
ಹಾ, ಕ್ರೌಡ್ ಉಂಡು. ಹಾ, ಮುಲ್ಯ ಜುವೆಲರ್ಸ್ ಮಾತೆರ್ಲ ಬಲ್ಲೆ.
ಮಾತೆಲ್ಲ ಬಲೆ ಪರ್ಚೇಸ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ.
ಹಾ, ತಮ್ ತಮ್ ಥಮ್ಸ್ ಅಪ್ ಮಾಡ್ಲಿ ತಮ್ನೇಲ್ ಕೊರ್ಲಿ. ದೇವರೇ, ಎನ್ನ ಆಫೀಸ್ ಎಂಕ್ ತಮ್ನೇಲ್ ಕೊರ್ದು ಕೊರ್ದು ಒಂಜಿ ತಮ್ನೇಲ್ ಕೊರ್ಲೆ ಪನ್ಪುನನೇ ಪಾತ್ರ ಬತ್ತಡು. ಓಕೆ, ಮಸ್ತ್ ಶಾಪ್ ಉಂಡು. ಫಿಶ್ ಕ್ಯಾಮರಾದಾರ್ನ ಫ್ರೆಂಡ್ ಉಲ್ಲೇರ್ಗೆ ಯಾರು ಪಂಡೇರೆ ಯಾರಡೊಂಜಿ ಪಾತೆರ್ಲೆ ಇದನ್ನ ಬಂಗ ಆಪುಂಡು ಆಡ ಪಾತೆರ್ಗ ಆರ್ನ ಫ್ರೆಂಡ್ ನಾಡೊಂದು ಪೋಪು ನೆಂಚ ಮಾರ್ರೆ. ಸರ್ ನಮಸ್ತೆ.
ನಮಸ್ತೆ.
ಆರ್ನ ಫ್ರೆಂಡ್ಗೆ ಏರು ಈರೊಂಜಿ ಈರಡೊಂಜಿ ಪಾತೆರ್ ಪೋಡುಂದರೆ ಬಾರಿ ಆಸೆಗೆ ಈರೊಂಜಿ ಪಾತೆರುಡಿಗಾರೆ ಮನಸ್ಸು ಖುಷಿ ಅಮ್ಮ.
ಅಂದ ಅನ್ನ ಫ್ರೆಂಡ್. ದಾದ ದಾದ ಪಾತೆರ್ದ ಪನ್ಲೆ.
ಇರ್ ಪನ್ಲೆ ಈತ ಶೋಕದ ಸ್ಟಾಲ್ ಪಾಡ್ದಾರು ದಾದ ಅನ್ಪಂದಿತ್ತು ಹೋಗಿದ್ದು.
ಸ್ಟಾಲ್ ಉಂಡು ಬಲೆ ದೆತೊನ್ಲಿ.
ಹಾ ಹಾ
ದಾದ ಬೋಡು ಇಲ್ಲದಕ್ಲೆ ಕೊನೊಲಿ, ಮೆಗ್ದಿನಕ್ಲೆ ಕೊನೊಲಿ, ಲವರ್ನಕ್ಲೆ ಕೊನೊಲಿ, ಬೊಡೆದಿನಕ್ಲೆ ಕೊನೊಲಿ,
ಆ ಒಂದೊಂದು ಅವ ಮೆನ್ಷನ್ ಅಲ್ಪಲೆ ಲವರ್ ನಕ್ಲೆಗ್ ಆಕೆ ನೆಟ್ಟ ತೊಂದ್ರೆ ಬೈದೇರೆ ರಣ್ಣ ಜವನ್ಯರು ಲವರ್ ನಕ್ಲೆ ಜುಮ್ಕಿ ದಾದಿ ಅಂದ ಆಕೆ ಏನಿದ್ದಾರೆ ಎಂಚ ಎಂಚಿನ ಡಿಸೈನ್ ಮತ್ತ ಬೋಡುಂದು.
ಲವರ್ನಕ್ಲೆ ಬೋಡಿನ ಕೊನೊಲಿ. ಬೈದೇರು ಬೈದೇರು ಮಸ್ತ್ ಜನ ಬೈದೇರು. ಆ ಆ ಅಂದ್ ಕೇನೆದೇರು ಈರೆ ಪೆಜ್ಜಿದ್ ಕೊರ್ಲೆ ಪನ್ಪೆದೇರು.
ಹಾ, ಅಗ್ಲ ಲವರ್ ಈರ್ ಬೆಜ್ಜಿದ್ ಬರ್ಬಿನ.
ಇಲ್ಲ ಪನ್ಪೆರ್ ಒಂಜಿ ಮೋಕೆಡ್ ಪೆಜ್ಜಿದ್ ಕೊರ್ಪುನ.
ಆ ಮೋಕೆಡ್ ಎಕ್ಸ್ಪೀರಿಯನ್ಸ್ಡ್ ಮೋಕೆಡ್ ಬೆಜ್ಜಿದ್ ಕೊರ್ಲೇನ.
ಆ
ಮಗ ವಿಡಿಯೋ ಕಾಲ್ ಬರ ಮಲ್ತ ತೋಜ ಒಂದಿಜ್ಜಡ ಒಂದಾವ ಒಂದಾವ ತೋಜ ಒಂದಿದ್ದಾರ ಇರ್ಲ ತೋಜದಾರ ಇರ್ನ ಲವರ್ಗೆ.
ಅಂದೊಂದು ತೋಜ ಒಂದಿತ್ತೇರು ಬೊಕ್ಕ. ಆ ಇಜ್ಜಿ ಇಜ್ಜಿ ಆ ನೇರೆಗ್ ತೋಜ ಅನ್ಪುನ.
ಆ ಅಂಚ ಅಂಚ ಒಂದು ಬರ ನಮ್ಮನ ಮಾತ್ರ ಅತ್ತ. ಓಕೆ, ಇತ್ತೆ lakshadeepotsava ಬುಡ್ದು ಇರ್ಬೇಕು ಅಲ್ಪ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಈತೆ.
ಇಜ್ಜಿ ಸತ್ಯ. ಇಜ್ಜಿ ಈತೆ. ಆ
ಹಾ, ಇತ್ತ ಮತ್ತೆ ನಕ್ಲೆ ಮಾತಾಡ್ಲಿ ಒಂಜಿ ಶೋಕುಡು ಪಲ್ಲೆಗೆ ಬಲೆ ಎಂದು.
ಮಾತೆರ್ಲ ಬಲಿ ಸಪೋರ್ಟ್ ಮನ್ಪುಲೆ, ದಾದ ಬೋಡ ದೆತೊನ್ಲಿ.
ಹಾ, ಕಾಸು ಕೊರಡು ಇಜ್ಜಿ.
ಎಂಕ್ಲೆಗ್ಲ ಖುಷಿ ಆವಡ್, ಕೊರ್ನಕ್ಲೆಗ್ಲ ಖುಷಿ, ಕಾಸ್ ಕೊರ್ಲೆ ಎಂಕ್ಲೆಗ್ಲ ಖುಷಿ ಆಪುಂಡು, ನಿಕ್ಲೆ ಏರೆಗ್ಲ ಗಿಫ್ಟ್ ಮನ್ಪುಲೆ ಅಕ್ಲೆಗ್ಲ ಖುಷಿ ಆಪುಂಡು ಅಂಚ.
ಆ ಎಡ್ಡೆ ಪಾತೆರ. Thank you, thank you so much.
Thank you.
ಆರೊಂಜಿ last ಪಾತೆರ ಬಂಡೇರು ಏ ದೆತ್ತೊನ್ಲೆ ಎಂಕ್ಲೆಗ್ಲ ಖುಷಿ ಆಪುಂಡು, ನಿಕ್ಲೆಗ್ಲ ಖುಷಿ ಆಪುಂಡು, ಗಿಫ್ಟ್ ದೆತ್ತೊನ್ನಕ್ಲೆಗ್ಲ ಖುಷಿ ಆಪುಂಡು, ಮಿಸ್ ಮಲ್ಪೊಡ್ಚಿ ಬಲೆ.
ಅಲ್ಪ ಡಾನ್ಸ್ ಟೀಚರ್ ಇಲ್ಲ, ಟೀಚರ್ ಟೀಚರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಆರಾಮಿದ್ದೇನೆ.
ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಮೊನ್ನೆ? ಫುಲ್ ನಿಮ್ಮನ್ನ ಕಾಸ್ಟ್ಯೂಮ್ ಅಲ್ಲಿ ಪಾಪ್ಕಾರ್ನ್ ಫೇವ್ರೇಟ್ ನಿಮ್ದು?
ಸದ್ಯಕ್ಕೆ ಪಾಪ್ಕಾರ್ನ್ ಫೇವ್ರೆಟ್ ಅಂತಲ್ಲ, ಬಟ್ ತಿನ್ಬೇಕು ಅಂತ ಅನಿಸಿ ತಿಂತ ಇದ್ದೇನೆ.
ಬಾಯಿ ರುಚಿ, ಅಲ್ಲಿ ಯಾರೋ ಅದೇ ಸೇಮ್ ಡೈಲಾಗ್ ಹೇಳಿದ್ರು ಬಾಯಿ ರುಚಿ ಅಂತ.
ಟೇಸ್ಟ್
ಮತ್ತೆ ಮೇಡಮ್, ಮೊನ್ನೆ ಎಲ್ಲ ಕಾಸ್ಟ್ಯೂಮ್ ಹಾಕಿ ವಸ್ತು ಪ್ರದರ್ಶನದ ವೇದಿಕೆಯಲ್ಲಿ ಬಹಳ ಚೆನ್ನಾಗಿರೋ ಪರ್ಫಾರ್ಮೆನ್ಸ್ ಕೊಟ್ರಿ.
ಹಾ,
ಇವಾಗ ಇಲ್ಲಿ ಇದು ಚೆನ್ನಾಗಿದ್ಯಾ, ಅಲ್ಲಿ ಪ್ರದರ್ಶನ ಕೊಡೋದು ಚೆನ್ನಾಗಿದ್ಯಾ?
ಎರಡು ಚೆನ್ನಾಗಿದೆ, ಬಟ್ ನೋಡ್ಲಿಕ್ಕೆ ಮಾತ್ರ ಕಣ್ ತುಂಬಿ ಬರ್ತಾ ಇದೆ.
ಕಣ್ ತುಂಬಿ ಬರ್ತಾ ಇದೆ. ಪ್ರತಿ ವರ್ಷ ಬರ್ತೀರಾ dharmasthala lakshadeepostva?
ಆ ಅದ್ ನಮ್ದೇ ಊರಲ್ಲ, ಬರ್ಲೇಬೇಕಲ್ಲ.
ಹಾ ಹೌದಾ? ಐದ್ ದಿನನು ಬಂದ್ರಾ?
ಆಯ್ತು ಸರ್,
ಹಾ, ಇಲ್ಲಿ ಜಾಸ್ತಿ ಪರ್ಚೇಸ್ ಏನ್ ಮಾಡಿದ್ರಿ?
ಏನು ಮಾಡಿಲ್ಲ, ಇವತ್ತು ಮಾಡೋಣ ಅಂತ.
ಇವತ್ತು ಮಾಡೋಣ. ಫುಲ್ ಅರ್ಧ ಎಲ್ಲ ಶಾಪ್ಗಳೆಲ್ಲ ಖಾಲಿ ಆಗುತ್ತೆ.
ಅರ್ಧ ಶಾಪ್ ಖಾಲಿ ಆಗ್ಬಹುದು, ನೋಡೋಣ ಅಂತ.
Very nice, thank you ma'am, thank you so much.
Thank you, thank you.
ಪಾಪ ಇವರು ಇವಾಗ ನಮ್ ಡಾನ್ಸ್ ಟೀಚರು ಎಲ್ಲ ಖಾಲಿ ಮಾಡ್ತಾರಂತೆ, ನೋಡೋಣ ನೆಕ್ಸ್ಟ್ ಟೈಮ್ ನಾಳೆ ಬರುವಾಗ ಎಷ್ಟೆಲ್ಲ ಖಾಲಿ ಆಗಿರುತ್ತೆ ಅನ್ನುವಂಥದ್ದು. ಗೋಬಿ ಮಾಡ್ತಿದ್ದಾರೆ ನೋಡ್ರಿ, ರುಮಾಲ್ ರೋಟಿ ಮಾಡ್ತಿದ್ದಾರೆ, ಜೊತೆಗೆ ವೆರೈಟಿ ಏನು ದಾವಣಗೆರೆ ಬೆಣ್ಣೆ ದೋಸೆ ಅಂತೆ ನೋಡಿ. ದಾವಣಗೆರೆ ಎಲ್ಲ ಹೋಗ್ಬೇಕು ಅಂತಿಲ್ಲ, ದಾವಣಗೆರೆ ಬೆಣ್ಣೆ ದೋಸೆ ತಿನ್ಬೇಕು ಅಂದ್ರೆ ಇಲ್ಲೇ ಬೆಣ್ಣೆ ದೋಸೆ ತಿನ್ಬೇಕು. ಸ್ಪೆಷಲ್ ಓ ನೋಡಿ ನೋಡಿ, ಓ ಹೆಂಗ್ ಮಾಡ್ತಿದಾರಲ್ಲ ಸ್ಪೆಷಲ್ ರುಮಾಲ್ ರೋಟಿ ಅಂತೆ. ಹಂಗ್ ಮಾಡ್ ಹೆಂಗೀಗ ಫಸ್ಟ್ ಇದೊಂದು ರುಮಾಲ್ ರೋಟಿ ಮಾಡ್ತಾರೆ, ಫುಲ್ ಎಷ್ಟು ಸ್ಪೀಡ್ ಆಗಿ ಮಾಡ್ತಾರೆ ನೋಡಿ. ನೋಡಿ ಈಗ ವಸ್ತು ಪ್ರದರ್ಶನದಲ್ಲಿ ಏನೇನ ಮತ ಉಂಡು, ಏನೇನೆಲ್ಲ ಇದೆ ಅನ್ನೋದು ನೋಡ್ತಾರೆ ನೋಡಿ. ಕಾರ್ಯಕ್ರಮ ಕೂಡ ಆಗ್ತಾ ಇದೆ ಅಲ್ಲಿ. ಎಷ್ಟು ಚೆನ್ನಾಗಿ ಶ್ರೀ ಮಂಜುನಾಥೇಶ್ವರ ಅನುದಾನಿತ ಪ್ರೌಢಶಾಲೆ dharmasthala ಅದೇ ಸ್ಟೇಜ್ ಅಲ್ಲಿ ಆಗ್ತಾ ಇರುವಂತದ್ದು. ಜೊತೆಗೆ ಆ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಅಲ್ಲಿ ಯುವಕರೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಬಿಸ್ನೆಸ್ ಮತ್ತೆ ಎಂಚ ಉಂಟು?
ಸೂಪರ್ ಸೂಪರ್ ಉಂಟು.
ಸೂಪರ್ ಜಿಗ್ಗ ಫುಲ್ ರೈಸ್ ಮುಂದೆ ಏನ ಮತ್ತೆ ವೆರೈಟಿ ಐಸ್ ಕ್ರೀಮ್ ಉಂಟು?
ಹಾ, ಫುಲ್ ರೈಸ್ ಉಂಟು. ವೆರೈಟಿ ಮಸ್ತ್ ವೆರೈಟಿ ಉಂಟು. ಪಂಡ್ರ ಮಾತ್ರ ಒಂದು ಇಜ್ಜಿ, ವಾಯ್ಸ್ ಇಜ್ಜಿ.
ಹಾ ಪನ್ಪರೆ
ನನ್ನ
ನಿಕ್ಲೆ ಎಂಚ ಜನಕ್ಲೇನ ಮತ್ತೆ ಲೆಪ್ಪುವರ
ಲೆತ್ತೊಂದುಲ್ಲ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂದು ಯಾವ್ಜಿ ಪ್ರೆಷರ್ ಪಾವಡೆ ಪ್ರೆಷರ್ ಪಾಡುವರ ಅವು ಚೂರು ಹಾಕ್ಲ ಮೈಕ್ ಅದು ಉಂಡೆ ಏರ್ನೆಟ್ಟಿಗೆ ಉಂಡೆ ಹಾಕ್ಲೇಗ ಇದೆಲ್ಲ ಎಪ್ಪೊಡೆನಾ
ಹೌದಾ? ಕೇಳುಗೆ. ಹಾ ಹಾ ನಮ್ಮ ನೈಟ್ಗೆ ಏನು ತೊಂದ್ರೆ? ಹಾ ಹಾ ಅಂದು ಅಂದು
ವೆರೈಟಿ ಬಂದ್ರ ಅಪ್ಪುಜಿ.
ತೊಂದರೆ ನಿಕ್ಲೆ ಎಂತ ಐತೆ ಜನಕ್ಲು ಬರೀ ಈರ್ನ ಎಂಚ ತೂ ಹೊಡಿತ ಬರಂದಿಪ್ಪುನಕ್ಲು ಬರೀ ಎಂತ ತೂವೋಡು
Ice cream ice cream ice cream ಯಾವತ್ತಿ
ಸರಿ.
Variety rose kulfi, variety rose kulfi ಉಂಟು ಈ ಸತಿದ.
ಏನಣ್ಣ ವೆರೈಟಿ? ಹಾ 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 ಪಂಡ
ಬೊಕ್ಕ ಟಾಪಿ ಆಲ್ಮಂಡ್, ಚೊಕೊಬಾರ್ ನೆಟ್ಸ್ ಚೊಕೊಬಾರ್ ಹೊಸ ಬ್ರ್ಯಾಂಡ್.
ಓಕೆ ಓಕೆ. ಹಾ
ಬೊಕ್ಕ ರಾಯಲ್ ಡ್ರೈ ಫ್ರೂಟ್ಸ್ ಒಂದು ಹೊಸದ ಬ್ರ್ಯಾಂಡ್.
ಹಾ
ಅವು ಆಫರ್ ಉಂಟು ಅಕ್ಲೆಗ್ ಬತ್ತನಕ್ಲೆಗ್ ಉಂಡು ಉಂಟು.
ಬತ್ತಿನಾಗ್ಲಿ ಆಫರ್ ಉಂಟಾ? ಮತ್ತೆ ಆಫರ್ ಅಂತ ಪನ್ನಿಗೆ ಜೋರು ಈ ಆಫರ್ ಬಂದೊಂದಿಲ್ಲ
ಆ ಅವು ಆಫರ್ ಉಂಡು, ನೆಟ್ ಗೊತ್ತಾಪುಣತೆ ಬರ್ಪೇರು ನಾನೆಲ್ಲ.
ಅಂದೆ ಮೊಕ್ಲೇನ್ ತೂಲೆಗೆ ಮೊಕ್ಲೇನ್ ಆಫರ್ ಬಂದಾಗ ಬರುತ್ತಾ?
ಅವು ಬತ್ತೇರು ನೀರೇ ಕೊಂಚ ಕೊಡಂಜ ಐಸ್ ಕ್ರೀಮ್. ಅಕ್ಲೆ ಜಾತ್ರೆ ಮತ್ತೆ ತಿರ್ಗರೆ ಮಾತ್ರ ಬರ್ಪುಂಡು.
ತಿರ್ಗರ ಮಾತ್ರ ಬರ್ತೀನಿ
ಬೇರೆ ಮಂತ ಪೋತೇರಿ.
ಬೇರೆ ಮತ್ತೆ ಹೋಗ್ತೇನೆ.
ಬಯ್ಯಾಗೆ ಬತ್ತು ಹೋಗ್ತೇನೆ.
ಬಯ್ಯಾಗೆ ಬತ್ತು ಹೋಗ್ತೇನೆ. ಬೇರೆ ಮತ್ತೆ ಎಡ್ಡೆ ಉಂಟು.
ಅಂದ ಅಂದ ಈರ್ನ ಹತ್ರ ಉಡ್ದಲ್ಲ ಬೇರೆ ನೀರೇ ಕೊಂಚ ಆಫರ್.
ಖಂಡಿತ ಖಂಡಿತ, ನಮ್ಮ ಒಂದು ಬತ್ತದ ಒಂದು ತಿರ್ಗದ ಬತ್ತ ಬೇರೆ ಮಲ್ಪ ರೆಡಿಲದೆ.
Thank you.
ವಸ್ತು ಪ್ರದರ್ಶನ ಅಲ್ಪುಲ್ಲ ಬೇತೆ ಬೇತೆ ವೆರೈಟಿ ಮುಲ್ಪ ಉಪ್ಪುನ ತುಲೆ. ಟೋಟಲ್ ಅಕಲ್ನ ಪುರ ಇಂದು ಟ್ವಿಸ್ಟರ್ ಮತ್ತ ಉಂಡು. ಐತೊಟ್ಟುಗು ಬೇತೆ ಬೇತೆ ಟೈಪ್ ಆಫ್ ಐಸ್ ಕ್ರೀಮ್ ಉಂಡು. ಐಸ್ ಕ್ರೀಮ್ ಮಾತ ಮಸ್ತ್ ಜನ ದೆತ್ತೊಂದಿಲ್ಲ ಅಲ್ಲೇ. ನಾನು ಮಾತ ದೂವೊಂದುಲ್ಲೆರ್ ಎಂಚಿನ ಪಾತ್ರ ಪೋದುಲ್ಲ ಒರ್ತಿ ಒರ್ತಿ ಅಂದ್. ಬಟ್ ಭಯಂಕರ ಮುಲ್ಪ ಸೇಲ್. ಈ ಜವನ್ಯರ್ ಮತ್ತ ಮಸ್ತ್ ಸೇಲ್ ಪೂರ ಮಲ್ತೊಂದಿಪ್ಪುನ. ಇದು ಕಂಪ್ಲೀಟ್ ನಮ್ಮ ವಸ್ತು ಪ್ರದರ್ಶನದ ಕಂಪ್ಲೀಟ್ ರೌಂಡ್ ಮಲ್ತೊಂದುಲ್ಲ ತೋಲೆ. ಹಾಯ್ ಹಾಯ್.
ಹಾಯ್.
ಕನ್ನಡನ ತುಳುನಾ?
ಕನ್ನಡ.
ಕನ್ನಡ. ಹೇಗಿದೆ ಐಸ್ ಕ್ರೀಮ್?
ಚೆನ್ನಾಗಿದೆ.
ಒಂದು ಹಾಯ್.
ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಹೆಂಗೂ ಆಗ್ತಿದೆ dharmasthala lakshadeepostva?
ಚೆನ್ನಾಗಿದೆ.
ಏನೆಲ್ಲ ತಿಂದ್ರಿ?
Potato twister, ice cream.
ಆ, ಮತ್ತೆ?
ಮೋಮೋಸ್.
ಮೋಮೋಸ್. ಆಮೇಲೆ ಏನೆಲ್ಲ ಗೇಮ್ಸ್ ಐಟಮ್ ತಗೊಂಡ್ರಿ?
ಗೇಮ್ಸ್.
ಟಾಯ್ಸ್ ಟಾಯ್ಸ್ ಏನ್ ತಗೊಂಡ್ರಿ? ಇಷ್ಟ ಇಲ್ವಾ? ಇಂಟ್ರೆಸ್ಟ್ ಇಲ್ವಾ? ಅದೀಗ ಬೀಳುತ್ತಾ ಅಂತ ಐಸ್ ಕ್ರೀಮ್ ಇರ್ತಿಲ್ಲ ನಾವೇ. ನೀವು ತಿನ್ನಿ ಆಯ್ತಾ? ಓಕೆನಾ? ಡೀಲಾ? ಹಾ, ಚೆನ್ನಾಗಿದೆ ಐಸ್ ಕ್ರೀಮು?
ಚೆನ್ನಾಗಿದೆ.
ಯಾವತ್ತು ಬರ್ತೀರಾ lakshadeepotsavಕ್ಕೆ?
ಇಲ್ಲ, ನಾಳೆ.
ನಾಳೆನೂ ಬರ್ತೀರಾ?
ನಾಳೆ ಇಲ್ಲ.
ಬರಲ್ವಾ? ಯಾಕೆ?
ನಾಳೆ ಯಾರು ಕರ್ಕೊಂಡು ಬರ್ತಾರೆ?
ಯಾಕೆ ಕರ್ಕೊಂಡು ಬರೋದಿಲ್ಲ? Thank you, thank you so much, bye. ನಿಜವಾಗ್ಲೂ ನೋಡಿ, ಇಲ್ಲೆಲ್ಲರೂ ಕೂಡ ಬಹಳಷ್ಟು ಖುಷಿ ಪಟ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ lakshadeepotsavaದಲ್ಲಿ ಈ ವಸ್ತು ಪ್ರದರ್ಶನ ಮಳಿಗೆ ಹೇಗಿದೆ ಅನ್ನೋದನ್ನ ನಾನು ತೋರಿಸ್ತಾ ಇರುವಂತದ್ದು. ನೋಡಿ, ಅಲ್ಲೊಬ್ರು ಹಂಚ್ಕೊಂಡು ತಿಂತಿದ್ದಾರೆ, ಅವ್ರ ಜೊತೆ ಮಾತನಾಡೋಣ ಒಂದೇ ನಿಮಿಷ.
ಇಲ್ಲ.
ಹಂಚ್ಕೊಂಡು ತಿನ್ನೋ ಮಜಾ ಏನ್?
ಕ್ಯಾಶ್ ಇಲ್ಲದ್ರು ಒಟ್ಟಿಗೆ ತಿನ್ಬೋದು. ಒಬ್ಬ ತಗೊಂಡ್ರೆ ಎಲ್ಲರೂ ತಿನ್ಬೋದು.
ಹಾ.
ಅಂಕಲ್ ಕ್ಯಾಶ್ ಇಲ್ಲ, ಇವತ್ತು ತಗೊಂಡ, ನಾವೆಲ್ಲರೂ ಪಾಲ್ ಮಾಡಿದ್ವಿ.
ಹಾ.
ಅದು ಫ್ರೆಂಡ್ಶಿಪ್ ಹಾಗೆ.
ಅದು ಫ್ರೆಂಡ್ಶಿಪ್.
ಹಾ.
Very nice. ನೀವ್ ಎಲ್ಲಿಂದ ಬಂದಿರೋದು?
ನಾವು ಇದೇ ಊರು dharmasthala.
Dharmasthala ದಲ್ಲಿ.
ಸ್ವಲ್ಪ same students.
S M students. ನೀವು ಹಂಚ್ಕೊಂಡು ತಿನ್ನೋದು ನೋಡಿದ್ರೆ ಭಾರಿ ಖುಷಿ ಆಯ್ತು. ಅಷ್ಟು ಗಟ್ಟಿ ಫ್ರೆಂಡ್ಶಿಪ್ ನಿಮ್ದು?
ಮತ್ತೆ ನಾವೊಂದು ಹತ್ತು ಇಪ್ಪತ್ತು ಜನ ಬಂದಿದ್ದೀವಿ.
ಓಕೆ.
ಒಂದೊಂದು ಒಂದ್ ಕಡೆ ಒಂದೊಂದ್ ಕಡೆ ಹೋಗಿದ್ದೀವಿ.
ಓಕೆ.
ಅಷ್ಟೇ.
ಎಷ್ಟು ಖುಷಿ ಆಗ್ತಾ ಇದೆ?
ಒಳ್ಳೇದಾಗಿದೆ.
ಒಂದೇ ತರ.
Same as Thrissur Pooram.
Thrissur Pooram.
ಹಾ.
Kerala, Kerala.
ಓ, ಅದೇ ತರದ ಫೆಸ್ಟಿವಲ್.
ಹಾ, ಇದೆ.
ಯಾವ್ದು ಚೆನ್ನಾಗಿದೆ? ನಮ್ ಫೆಸ್ಟಿವಲ್ ಚೆನ್ನಾಗಿದೆ?
ಇದೆ, ನಮ್ ಫೆಸ್ಟಿವಲ್ ಚೆನ್ನಾಗಿದೆ.
ಫೆಸ್ಟಿವಲ್ ಚೆನ್ನಾಗಿದೆ.
ಹೌದು, ಏನು ಹೇಳಲಿಕ್ಕಿಲ್ಲ, ಎಲ್ಲ ವರ್ಷ ಒಂದೇ ತರ ಇದೆ.
ಒಂದೇ ತರ ಇದೆ.
ಅದೇ ಸಂಭ್ರಮ, ಅದೇ ಸಂತೋಷ, ಏನು ಹೇಳಲಿಕ್ಕಿಲ್ಲ.
ಅದೇ ಸಂತೋಷ. ಸೊ ಫ್ರೆಂಡ್ಸ್ ಎಲ್ಲ ಜೊತೆಗಿದ್ರಂತೂ ಇನ್ನು ಜಾಸ್ತಿ ಮಜಾ ಅಲ್ವಾ?
ಹೌದೌದು.
Very nice. ಐದ್ ದಿನಾನು ಬಂದ್ರ?
ಹೌದು.
ಹೌದು, ಬಂದ್ವಿ.
ಇಲ್ಲ, ನಾಲ್ಕ್ ದಿನ ಮಾತ್ರ ಬಂದ್ರಿ.
ಐ- ಐದು ದಿನ ಬಂದು.
ಐದ್ ದಿನ ನಾಳೆ ಇಲ್ಲ.
ಇಲ್ಲ, ನಾಳೆ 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 ಇದೆ.
ಓಕೆ ಓಕೆ, ಕಾಮಿಡಿ.
ಒಳ್ಳೆ ಒಳ್ಳೇದು.
ಚೆನ್ನಾಗಿತ್ತಲ್ಲ? ಕಾಮಿಡಿ ಚೆನ್ನಾಗಿತ್ತಲ್ಲ?
ಒಳ್ಳೇದು ಒಳ್ಳೇದು.
ನಕ್ಕಿದ್ರಲ್ಲ? Thank you so much. ಬಂದಾಗ ತುಂಬಾ ಫನ್ ಅನ್ಸೋದು ಏನು ಅಂದ್ರೆ, ಆ, ಹಂಚ್ಕೊಂಡ್ ತಿಂತೀವಿ, ಸ್ವಲ್ಪ ತಗೊಂಡ್ರು ಕೂಡ ಶೇರ್ ಮಾಡ್ಕೊಂಡ್ ತಿಂತೀವಿ, ಅದೆಲ್ಲ ಖುಷಿ ಇರುತ್ತೆ ನೋಡಿ. ಪುರಾತನ ಸ್ಮಾರಕಗಳ ಜೀರ್ಣೋದ್ಧಾರ ಈ ತರದೆಲ್ಲ ವಿಚಾರಗಳು ತಿಳ್ಕೊಬೇಕು ಅಂತ ಹೇಳಿ ತಿಳ್ಕೊಬಹುದು. ಅದರ ಜೊತೆಗೆ ನಿಮ್ಗೆ ಬೇಕಾಗಿರುವಂತಹ ಎಲ್ಲ ನೋಡಿ ಬ್ಯಾಗ್ಗಳೆಲ್ಲ ಬೇಕು ಅಂತ ಹೇಳಿದ್ರೆ ಆ ಕಲೆಕ್ಷನ್ಸ್ ಕೂಡ ಇದೆ. ಜೊತೆಗೆ ನಮ್ಮ ಆ, ಮುಖ್ಯವಾಗಿ ಇಲ್ಲಿ ನೋಡಿ ಸಂಸ್ಥೆಯ ವಿಶ್ವವಿದ್ಯಾಲಯದ ಬಗ್ಗೆ ಕೂಡ ಮಾಹಿತಿ ಇರುವಂತದ್ದು ನೋಡಿ. ಅಲ್ಲೇ ನೋಡಿ ಶ್ರೀ dharmasthala ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆಯ ಬಗ್ಗೆ ಕೂಡ ಇಲ್ಲಿ ಸ್ಟಾಲ್ ಅನ್ನ ಹಾಕಿದ್ದಾರೆ. ಶಿಕ್ಷಣ ಸಂಸ್ಥೆ ಬಗ್ಗೆ ಕೂಡ, ಎಸ್ ಡಿ ಎಂ ಕಾಲೇಜ್ ಬಗ್ಗೆ ಕೂಡ ನೀವು ಇಲ್ಲಿ ತಿಳ್ಕೊಳ್ಬಹುದು, ಇದ್ರ ಬಗ್ಗೆ ಕೂಡ ತಿಳ್ಕೊಬಹುದು. ಅದ್ರ ಜೊತೆಗೆ ಶ್ರೀ dharmasthala ಮಂಜುನಾಥೇಶ್ವರ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನಗಳ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಉಜಿರೆ ನೋಡಿ. ಈ ವಿಚಾರಗಳು ಕೂಡ ಬಹಳಷ್ಟು ಚೆನ್ನಾಗಿರುವಂತ ನೋಡಿ. ಇಲ್ಲಿ ಬೇರೆ ಬೇರೆ ರೀತಿಯಾಗಿ ಇವ್ರ ಜೊತೆಗೂ ಕೂಡ ಮಾತನಾಡೋಣ, ಯಾಕಂದ್ರೆ ಸ್ವಲ್ಪ ಇನ್ಫಾರ್ಮೇಟಿವ್ ಕೂಡ ಆಗಿರೋದು. ಯಾಕಂದ್ರೆ ಏನಿದು, ಏನ್ ಸ್ಪೆಷಲ್ ಇದು?
ಸೊ ಇದು ನಮ್ದು ನ್ಯಾಚುರೋಪತಿ ಸ್ಟಾಲ್ ಅಂತ. ಹೆಲ್ದಿ ಸ್ನ್ಯಾಕಿಂಗ್ ಹೇಗೆ ಮಾಡೋದು ಅಂತ. ಯೂಶಲ್ ಆಗಿ ಮೈದಾ ಜಾಸ್ತಿ ಯೂಸ್ ಮಾಡ್ತಾರೆ, ಶುಗರ್ ಜಾಸ್ತಿ ಯೂಸ್ ಮಾಡ್ತಾರಲ್ಲ, ಅದ್ರ ಸಬ್ಸ್ಟಿಟ್ಯೂಟಿವ್ ಆಗಿ ಹೆಲ್ತಿ ಸ್ನ್ಯಾಕಿಂಗ್ ಹೇಗೆ ಮಾಡೋದು ಅಂತ ಆಕ್ಚುಲಿ ಇವತ್ತಿಂದು ಕಾನ್ಸೆಪ್ಟ್.
ಓಕೆ
ಸೊ ಯೂಶಲ್ ಆಗಿ ನಾವು ಇವತ್ತು ಮಾಡಿರೋದು ಅಂತ ಅಂದ್ರೆ ನ್ಯೂಟ್ರಿ ಲಾಡು ಅಂತ. ಸೊ ಓಟ್ಸ್ ಮತ್ತೆ ಗ್ರೌಂಡ್ ನಟ್ ನ ಯೂಸ್ ಮಾಡಿ ನಾವು ಲಾಡು ಮಾಡಿದ್ದೇವೆ. ಸೊ ಏನ್ ಬೆನಿಫಿಟ್ ಅಂತಂದ್ರೆ ಯೂಶಲ್ ಆಗಿ ಕ್ಯಾಲ್ಸಿಯಂ ರಿಚ್ ಇರ್ತದೆ ಅಂತ. ಸೊ ಯೂಶಲ್ ಆಗಿ ಇಂಡಿಯಾದಲ್ಲಿ ಐರನ್ ಡಿಫಿಷಿಯನ್ಸಿ ಜಾಸ್ತಿ ಇರೋದ್ರಿಂದ ಸೊ ಅವ್ರಿಗೆ ವೀಕ್ನೆಸ್ ಎಲ್ಲ ಜಾಸ್ತಿ ಇರ್ತದಲ್ಲ, ಸೊ ಅದನ್ನ ಕಾಂಪನ್ಸೇಟ್ ಮಾಡ್ಲಿಕ್ಕೆ ಅಥವಾ ಐರನ್ ಸಪ್ಲಿಮೆಂಟ್ ಮಾಡ್ಲಿಕ್ಕೆ ಅಂತ ಫೆನ್ ಗ್ಲೋ ಅಂತ ಮಾಡಿದೆ. ಸೊ ಇದು ಫೆನಿಗ್ರಿಕ್ ಜಾಸ್ತಿ ಬೇಸ್ ಇಟ್ಕೊಂಡು ಅದನ್ನ ಬಿಟರ್ನೆಸ್ ನ ಸಬ್ಸ್ಟಿಟ್ಯೂಟ್ ಮಾಡ್ಲಿಕ್ಕೆ ಜಾಗ್ರಿಯನ್ನ ಆಡ್ ಮಾಡಿರೋದು.
Okay, ಹಂಗೆ ತಿನ್ನೋದಾ ಇದು?
So that we are doing ಇದು. ಇಲ್ಲ, this you can eat it with ಏನಾದ್ರು ಮಿಲ್ಕ್ ಅಲ್ಲಿ ಹಾಕಿ ತಗೊಳ್ಬೋದು, ಇಲ್ಲ ಅಂತ ಅಂದ್ರೆ ಸೊ ಡೈಲಿ ಒಂದ್ ಸ್ಪೂನ್ ಹಾಗೇನು ತಿನ್ಬೋದು, ಏನ್ ತೊಂದ್ರೆ ಇಲ್ಲ.
ಸೊ ಒಳ್ಳೆ ಫುಡ್ ಜನರಿಗೆ ಕೊಡ್ಬೇಕು ಅಂತ ಎಲ್ಲ ಡೆಮೋ ಇಟ್ಟಿದ್ದೀರಾ.
ಹೌದು ಹೌದು.
Very nice, all the best. ಚೆನ್ನಾಗಿದೆ ಈ ಕಾನ್ಸೆಪ್ಟ್, ಯಾಕಂದ್ರೆ ಈಗಿನ ಜನರೇಷನ್ಗೆ ಇಂಥ ಕಾನ್ಸೆಪ್ಟ್ ಬೇಕು ಅನ್ನುವಂತ ಕಾರಣಕ್ಕೆ ಒಳ್ಳೊಳ್ಳೆ ವಿಚಾರಗಳನ್ನ ತಿಳಿಸ್ತಾ ಇದ್ದೀರಾ. All the best, thank you so much. Thank you. ನಿಜವಾಗ್ಲೂ ಖುಷಿ ಆಗುತ್ತೆ, ಯಾಕಂದ್ರೆ ಆ, ಹೊಸ ಹೊಸ ವಿಚಾರಗಳಲ್ಲಿ ನಾವು ತಿಳ್ಕೊಳ್ತಾ ಇರುವಂತದ್ದು. ಅಬ್ಬಾ, ಇವಾಗಂತೂ ವಸ್ತು ಪ್ರದರ್ಶನದ್ದು ಕಡೆ ಎಂಡ್ ಭಾಗದಲ್ಲಿ ಬಂದಿದ್ದೇವೆ ನೋಡಿ. ಇಲ್ಲಂತೂ ಏನಿದು lakshadeepostva ಎಸ್ ಆರ್ ಕೆ. ಇಲ್ಲಿ ನಾವು ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ, ಇವ್ರ ಜೊತೆನೆ ಕೇಳೋಣ. ಸರ್ ನಮಸ್ತೆ, ಏನ್ ಸರ್ ಇದು ಇಷ್ಟಿಷ್ಟು ದೊಡ್ಡ ದೊಡ್ಡ ಏಣಿ ಎಲ್ಲ ಇಟ್ಟಿದ್ದೀರಾ?
ಮೇಡಮ್. ಇದೆಲ್ಲ ಇದು ಪೆಪ್ಪರ್ ಹಾರ್ವೆಸ್ಟಿಂಗ್ ಮಾಡುವಂಥದ್ದು, ಯೂಸ್ ಮಾಡುವಂಥ ಲ್ಯಾಡರ್ಸ್ ಮೇಡಮ್ ಇದು.
ಓಕೆ,
ಅದೇ ನಮ್ಮಲ್ಲಿ ಈಗ ಕೃಷಿಗೆ ಬೇಕಾದದ್ದು ಲ್ಯಾಡರ್ಸ್ ಮತ್ತೆ ಪೆಪ್ಪರ್ ಮಿಷಿನ್ ಮತ್ತೆ ಗಳೆ ದೋಂಟಿ ಅಂತದೆಲ್ಲ ಯೂಸ್ ಮಾಡ್ತಿದ್ದೇವೆ.
ಹಾ, ಎಲ್ಲಿಗೆ ಬರ್ಬೇಕು ಈಗ ಜನ ತಕೊಳ್ಬೇಕು ಅಂದ್ರೆ? ಈಗ lakshadeepostva ಬಿಟ್ಟು
ಅಂದ್ರೆ ಈಗ ನೋಡಿ ಮೇಡಮ್, ನಮ್ಮ ಕೇರಳ, ಪುತ್ತೂರು ಮತ್ತೆ ಮಡಿಕೇರಿ, ಚಿಕ್ಕಮಗಳೂರು ಸೈಡ್ ನಾವೇ ಡೆಲಿವರಿ ಕೊಡ್ತೇವೆ ಮೇಡಮ್. ಈಗ ನಿಮ್ಗೆ ಬೇರೆ ಕಡೆ ಎಲ್ಲ ಬೇಕಾಗಿದ್ರೆ ನಾವು ಕೊರಿಯರ್ ಮಾಡಿ ಕಳಿಸ್ಕೊಡ್ತೇವೆ ನಮ್ಮ ಪ್ರಾಡಕ್ಟ್ ಅನ್ನು.
ಕೊರಿಯರ್ ಮಾಡಿ.
ಹೌದು ಮೇಡಮ್, ಹೌದು
ಓಕೆ, ಎಲ್ಲ ಕೃಷಿಗೆ ಸುಲಭ ಆಗ್ಬೇಕು ಅನ್ನುವಂತ ವಿಚಾರಕ್ಕೆ ಇದೆಲ್ಲವೂ ಕೂಡ ಪ್ರಾರಂಭ ಆಗಿರುವಂತದ್ದು.
ಹೌದು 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 ಹೌದು
ಈಗ ಅಡಿಕೆಗೆ ಬೇರೆ, ಈ ತರ ಕರಿಮೆಣಸು ತೆಗೆಯೋದಿಕ್ ಬೇರೆ, ಆ ತರ ಬೇರೆ ಬೇರೆ ಲ್ಯಾಡರ್ಸ್ ಇದೆಯಾ?
ಹೌದು. ಅಲ್ಲಲ್ಲ, ಅಡಿಕೆ ತೆಗಿಲಿಕ್ಕೆ ಅಂದ್ರೆ ನಮ್ಮ ಇಲ್ಲಿ ಎಲ್ಲ ಹೈಯೆಸ್ಟ್ ಅಡಿಕೆಗೆ ಮದ್ದು ಹೊಡಿಲಿಕ್ಕೆಲ್ಲ ಮಳೆಗಾಲದಲ್ಲಿ ಮದ್ದು ಹೊಡಿತೇವೆ.
ಹ್ಮ್ ಹ್ಮ್
ಆಗೆಲ್ಲ ಪಾಮಾಜಿ ಇರುವ ಕಾರಣ ಹತ್ಲಿಕ್ಕೆ ಆಗುದಿಲ್ಲ, ಅಂದ್ರೆ ತುಂಬಾ ಸ್ಲಿಪ್ಪರಿಸ್ ಎಲ್ಲ ಆಗಿರ್ತದೆ ಅಡಿಕೆ ಮರ. ನಿಮ್ಗೆ ನೋಡಿದಾಗ ಅದು ತುಂಬಾ ಪಾಮಾಜಿ ಎಲ್ಲ ಇದ್ದ ಕಾರಣ ಸ್ಲಿಪ್ಪರಿಸ್ ಆಗ್ತದೆ. ಅದಕ್ಕೆ ನಾವು ಈ ತರ ಏಣಿಗಳನ್ನು ಕೊಡ್ತೇವೆ. ಅಂದ್ರೆ ಒಂದ್ ಏಣಿ ಹತ್ತಿ ಆ ಏಣಿಯ ತುದಿಗೆ ಹೋಗಿ ಅವ್ರು ಮದ್ದು ಬಿಡ್ಬೋದು.
ಎಲ್ಲ ಇದಕ್ಕೆಲ್ಲ ಮದ್ದು ಬಿಡುವುದು. ಹಾಗೆ ಅವರ ಅಡಿಕೆಗಳನ್ನೆಲ್ಲ ಉಳಿಸ್ಕೊಳ್ಬಹುದು. ಅದರಿಂದ ಇಲ್ಲಾಂದ್ರೆ ಅರ್ಧಕ್ಕರ್ಧ ಅಡಿಕೆಗಳೆಲ್ಲ ಉದುರಿಕೊಂಡೇ ಹೋಗಿ ಹಾಳಾಗುದು, ಅದು ತುಂಬಾ ವೇಸ್ಟ್ ಆಗಿ ಹೋಗ್ತದೆ. ಇದರಿಂದ ಅವರು ತುಂಬಾ ಲಾಭ. ಒಂದು ಏಣಿ ತಕೊಂಡ್ರೆ ಅವ್ರು ಕಮ್ಮಿ ಅಂದ್ರೆ ಒಂದು ಒಂದು ಮರಕ್ಕೆ ಹತ್ತಿದ್ರೆ ಅದರ ಸುತ್ತಲಿರೋ ಮರಕ್ಕೆ ಅವ್ರು ಮದ್ದು ಕೊಡ್ಬೋದು, ಮದ್ದು ಕೊಡ್ಬೋದು.
ಮದ್ದು ಕೊಡ್ಬೋದು.
ಹಾಗೆ ಈಗ ನಮ್ಮಲ್ಲಿ ಪೆಪ್ಪರ್ ಮಿಷಿನ್ ಎಲ್ಲ ಇದೆ ನೋಡಿ.
ಹಾ, ಇದೆಲ್ಲ ತೆಗಿಯೋದಾ?
ಇದು ನಿಮ್ಗೆ ಉಂಟಲ್ಲ, ಗಂಟೆಗೆ ಇನ್ನೂರ ಐವತ್ತು ಕೆಜಿ ತೆಗೆದು ಕೊಡುತ್ತೆ. ಮೊದಲೆಲ್ಲ ಹೇಗೆ ಗೊತ್ತುಂಟ, ಪೆಪ್ಪರ್ ಅನ್ನು ತೆಗೆದು ಅದನ್ನು ಚೀಲದೊಳಗೆ ಹಾಕಿ ಹೊಡಿಬೇಕಿತ್ತು, ತುಂಬಾ ತುಂಬಾ ಕೆಲಸ ಇರ್ತಿತ್ತು, ತುಂಬಾ ಅಂದ್ರೆ ತುಂಬಾ ಕೆಲಸ. ಇದಾಗಲ್ಲ, ಪೆಪ್ಪರ್ ಅನ್ನು ತೆಗೆದು ಡೈರೆಕ್ಟ್ ಇದಕ್ಕೆ ಹಾಕಿದ್ರೆ ಆಯ್ತು. ಕಾಳುಗಳನ್ನು ಸಪರೇಟ್ ಮಾಡುತ್ತೆ, ಗೆರೆಗಳನ್ನು ಸಪರೇಟ್ ಮಾಡಿ ಕೊಡುತ್ತೆ.
ವಾವ್, ವೆರಿ ನೈಸ್. ಹಾಗಾದ್ರೆ ಕೃಷಿಕರಿಗೆ ಬೇಕಾಗಿರುವಂತ ಒಳ್ಳೆ ಉತ್ಪನ್ನಗಳು ಇಲ್ಲಿ ಸಿಗುತ್ತೆ.
ಹಾಗೆ ಸುಮಾರು ಸುಮಾರು ಹೌದು, ಕೃಷಿಕರಿಗೆ ಮಾತ್ರ ಅಲ್ಲ, ಈಗ ಸಿಟಿಯಲ್ಲಿ ಇರೋರಿಗೆ ಅವ್ರ ಮನೆ ಒಳಗಡೆ ಸ್ಟೂಲ್ ಈ ತರ ನೋಡಿ, ಈ ತರ ಬೇಬಿ ಲ್ಯಾಡರ್, ಈ ತರ ಸ್ಟೂಲ್ಗಳೆಲ್ಲ ಇರುತ್ತೆ.
ಹಾ ಹಾ ಹಾ
ಮತ್ತೆ ಅಟ್ಟಕ್ಕೆ ಹತ್ತುವಂತದ್ದು ಲ್ಯಾಡರ್ಸ್ ಎಲ್ಲ ಇರುತ್ತೆ, ಎಲ್ಲ ತರ ಇರ್ತದೆ.
ಲ್ಯಾಡರ್ಸ್ ಎಲ್ಲ ಎಸ್, ಎಲ್ರಿಗೂ ಕೂಡ ಯೂಸ್ ಆಗುವಂತದ್ದು.
ಅವ್ರು ಕೃಷಿಕರಂತಲ್ಲ, ಎಲ್ರಿಗೂ ನಾವು ಇದು ಯೂಸ್ ಯೂಸ್ ಆಗುವಂತದ್ದು ಇದೆ.
Thank you sir, thank you so much.
okay.
ನಿಜವಾಗ್ಲೂ ನಿಮ್ಗೂ ಕೂಡ ಬೇಕಂದ್ರೆ ಈಗ ಲಕ್ಷದೀಪದಲ್ಲಿ ನಾಳೆ ಮಾತ್ರ ಬಾಕಿ ಇರೋದು, ಬಂದು ನೀವು ಪರ್ಚೇಸ್ ಮಾಡ್ಬೋದು. ಆದ್ರೆ lakshadeepostva ಬಿಟ್ಟು ಮತ್ತೆ ಅಲ್ಲಿ ಪರ್ಚೇಸ್ ಮಾಡ್ಬೋದಪ್ಪ ಅಂತ ಕೇಳಿದ್ರೆ ನೀವ್ ಎಲ್ಲಿ ಮಾಡ್ಬೇಕು ಅಂತ ಹೇಳಿದ್ರೆ ಇವ್ರು ನೋಡಿ ಕಾಂಟ್ಯಾಕ್ಟ್ ನೀವು ಮಾಡ್ಬೋದು ಎಸ್ ಆರ್ ಕೆ. ಜೊತೆಗೆ ಈಗ ಅಗ್ರಿಲೀಫ್ ಇದ್ದಾರೆ, ಅವ್ರ ಜೊತೆಗೂ ಕೂಡ ಮಾತನಾಡೋಣ. ನಮ್ಮನೆ ತೋಟದಲ್ಲಿ ಅದೆಷ್ಟೋ ಹಾಳೆಗಳನ್ನ ನಾವು ನೋಡಿರ್ತೀವಿ. ಈಗಂತೂ ಹಾಳೆ ತಟ್ಟೆ ಬಿಸ್ನೆಸ್ ಅಂತೂ ತುಂಬಾನೇ ಫೇಮಸ್ ಆಗಿರುತ್ತೆ. ಡಿಸೈನ್ ಅಂತೂ ಸೇಮ್ ಇರುತ್ತೆ, ಸ್ವಲ್ಪ ಸೈಜ್ ಅಲ್ಲೆಲ್ಲ ಡಿಫ್ರೆನ್ಸ್ ಇರುತ್ತೆ. ಆದ್ರೆ ನಾನೀಗ ಬಂದಿರುವಂತದ್ದು ನೋಡಿ, ನೀವು ಅಲ್ಲಿ ನೋಡ್ತಾ ಇದ್ದೀರಲ್ವಾ ಸರ್, ಅಲ್ಲಿ ನೋಡಿ, ನೀವೀಗ ನೋಡ್ತಾ ಇರುವಂತದ್ದು ಅಗ್ರಿ ಲೀಫ್ ಅನ್ನುವಂತ ಒಂದು ಪ್ಲೇಸ್. ಇಲ್ಲಿ ನೀವು ನೋಡ್ತೀರಾ ಬಹಳಷ್ಟು ಯುನೀಕ್ ಯುನೀಕ್ ಆಗಿರುವಂತ ಕಾನ್ಸೆಪ್ಟ್ ಅಲ್ಲಿ ಬೇರೆ ಬೇರೆ ವಸ್ತುಗಳು ಇರುವಂತದ್ದು. ಅದೇನು ಅಂತ ಇವ್ರ ಜೊತೆ ಕೇಳೋಣ. ಸರ್, ಏನು ಇದು ಅಗ್ರಿ ಲೀಫ್?
ಅಗ್ರಿಲೀಫ್ ಬಂದು ಒಂದು biodegradable plates, one time use ಮಾಡೋ ಪ್ಲೇಟ್ಸ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. Mainly we are the exporters.
S ಹಾ
ನಾವು ಆ, ಇದು ಟು ಬಿ ಫ್ರಾಂಕ್ ಹೇಳಬೇಕು ಅಂದ್ರೆ, we are the number one in India to expo export to U S. U S export ಮಾಡಿ ನಾವು ಇಂಡಿಯಾದಲ್ಲಿ ನಂಬರ್ ಒನ್ ಇದ್ದೀವಿ.
ಓಕೆ ಓಕೆ
ಆ, ನಮ್ಮ ದೇಶದಲ್ಲಿ ಯೂಸೇಜ್ಗಿಂತ ತುಂಬ ಬೇರೆ ದೇಶಗಳಲ್ಲಿ ನಮಗೆ ತುಂಬಾ ಡಿಮ್ಯಾಂಡ್ ಇದೆ. ಅಂದ್ರೆ usage ಜಾಸ್ತಿ ಆ ಥರ ಮಾಡ್ತಾರೆ.
demand
ಆ, ಏನಕ್ಕೆ ನಮ್ಗೆ ಇನ್ನೂ ಅವೇರ್ನೆಸ್ ಬಂದಿಲ್ಲ ಯಾವ ಥರ ಯೂಸ್ ಮಾಡೋದು. ಇನ್ನೂ ನಾವು steel plate, fibre plate, paper plate ಅಂತ ಇದು ಮಾಡ್ತೀವಿ. ಅವ್ರಿಗೆ ಆ, ಒಂದು ನೇಚರ್ನು ಕಾಪಾಡೋ ಉದ್ದೇಶದಿಂದ ಆ ದೇಶಗಳು ಇನ್ನೂ ನಮ್ಗಿಂತ ಮುಂದೆ ಇದ್ದಾರೆ.
yes
ಇವಾಗ ಬಯೋಡಿಗ್ರೇಡಬಲ್ ಏನು ಫುಲ್ ಕಂಪೋಸ್ಟಬಲ್ ಆಗುತ್ತೆ, ಮ್ಯಾನ್ಯೂರ್ ಆಗ್ತದೆ, ಆ, ಮತ್ತೆ ಪ್ಲಾಂಟ್ಸ್ಗೆಲ್ಲ ತುಂಬಾ ಒಳ್ಳೆ ಗುಡ್ ಮ್ಯಾನ್ಯೂರ್ ಆಗುತ್ತೆ.
yes sir, ನನ್ಗೀಗ ಒಂದೊಂದೇ, ಯಾಕಂದ್ರೆ ಇಲ್ಲಿ ಪ್ರತಿಯೊಂದನ್ನು ಕೂಡ ನೋಡಿದಾಗ ಭಾರಿ ಡಿಫ್ರೆಂಟ್ ಅಂತ ಅನ್ಸ್ತಿದೆ, ವಾವ್ ಅಂತ ಅನಿಸ್ತಾ ಇದೆ.
ಹಂಗಾಗಿ
ನಂಗೆ ಎಲ್ಲಾನು ಕೂಡ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾರೆ ಏನೇನಿದೆ ಅನ್ನೋದು.
ಓಕೆ, ನೋಡಿ, ಈ ತರ ನಮ್ಗೆ ಪ್ಲೇಟ್ಸ್ ನ್ಯಾಚುರಲ್ ನ್ಯಾಚುರಲ್ ಆಗಿ.
ಕಂಪ್ಲೀಟ್ ವಸ್ತು ಪ್ರದರ್ಶನ ತಿರುಗದಂತೂ ಆಂಡ್, ಭಯಂಕರ ಪಾತೆರ್ದ ಆಂಡ್, ಸರಿಯಾದ ತಿಂದದ ಆಂಡ್, ಜ್ಯೂಸ್ ಪರ್ದಲ ಆಂಡ್, ಬಾರಿ ಬಾರಿ ಎಂಕ್ ಖುಷಿ ಆಂಡ್ ಗೊತ್ತುಂಡೆ. ಆಂಡ ಈನ ವಿಷಯ ಪಂಡಂಡ ನಿಕ್ಲೆಗ್ ಎಂಚ ಆಂಡ್ ಎಂದು ಕಮೆಂಟ್ ಮಲ್ಪುಲೆ, ನಿಕ್ಲೆಗ್ ಎಂಚ ಆಂಡ್ ಅಂದ್ ಪನ್ಲೆ. ಎನ್ನೊಟ್ಟಿಗೆ ನಿಕ್ಲ ಬತ್ತು ಜರ ಟ್ರಾವೆಲ್ ಮಲ್ತೊಂದು ಇನ್ಫಾರ್ಮೇಟಿವ್ ಇತ್ತುಂಡು, ಫನ್ ಇತ್ತುಂಡು, ಎಂಟರ್ಟೈನ್ಮೆಂಟ್ ಇತ್ತುಂಡು, ಫುಡ್ ತಿನ್ನರಗೆ ಇತ್ತುಂಡು, ಪ- ಕಾರ್ಯಕ್ರಮ ಮತ್ತೆ ಇತ್ತುಂಡು. ಎನ್ಪುರ ನಿಕ್ಲ ತೂಲೆ ಎಂಚ ನಂದು ಕಮೆಂಟ್ ಮಲ್ಪುಲೆ. ಬಾಯ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.